ನಮಸ್ಕಾರ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಭುವನ ಅನು ಲೋಕೇಶ್. ವೀಕ್ಷಕರೇ, ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ನರಕ ಚತುರ್ದಶಿ ಈ ಒಂದು ಅಕ್ಟೋಬರ್ ತಿಂಗಳನ್ನ ಇಪ್ಪತ್ತನೇ ತಾರೀಕು ಬರ್ತಾ ಇದೆ. ಈ ಅಕ್ಟೋಬರ್ ತಿಂಗಳಿನಲ್ಲಿ ಬರ್ತಾ ಇರುವಂತಹ ಈ ಒಂದು ನರಕ ಚತುರ್ದಶಿ ಅನ್ನುವಂತಹದ್ದು ಅಮಾವಾಸ್ಯ ಇಂದಿನ ದಿನ, ದೀಪಾವಳಿ ಅಮಾವಾಸ್ಯ ಹಿಂದಿನ ದಿನ ಬರ್ತಾ ಇದೆ ಇಪ್ಪತ್ತನೇ ತಾರೀಕು. ಆ ದಿನ ನರಕ ಚತುರ್ದಶಿ ಅನ್ನುವಂಥದ್ದು ಸೋಮವಾರ ಬಂದಿದೆ. ವಿಶೇಷವಾಗಿ ಯಾರ ಮನೆಯಲ್ಲಿ ಹಣಕಾಸಿಗೆ ತೊಂದರೆಗಳಾಗ್ತಾ ಇದೆ ಅಥವಾ ಆದಾಯ ಅನ್ನುವಂಥದ್ದು ಕಡಿಮೆ ಆಗ್ತಾ ಇದೆ, ಆದಾಯವನ್ನು ಹೆಚ್ಚಿಸ್ಕೊಳ್ಬೇಕು ಅಂತ ಇರ್ತಾರೆ, ಅಂತಹವರು ಈ ಒಂದು ಕೆಲಸವನ್ನ ಮಾಡಿ ಖಂಡಿತವಾಗಿ ನಿಮಗೆ ಅನುಕೂಲ ಅನ್ನುವಂಥದ್ದು ಆಗ್ತದೆ. ಏನು ಮಾಡಬೇಕಪ್ಪ ಅಂದರೆ, ಸೋಮವಾರ ನಿಮ್ಮ ಮನೆಯಲ್ಲಿ ಈ ಒಂದು ನಿಮ್ಮ ಮನೆಯಲ್ಲಿ ಅಡಿಗೆಗೆ ಬಳಸುವಂತಹ ಉಪ್ಪು, ಅದರಲ್ಲೂ ಕೂಡ ಪುಡಿ ಉಪ್ಪಲ್ಲ, ಕಲ್ಲು ಉಪ್ಪನ್ನು ನೀವು ಈ ವಿಧವಾಗಿ ಬಳಸಬೇಕಾಗತ್ತೆ. ಕಲ್ಲುಪ್ಪನ್ನು ನೀವು ಒಂದು ಬೌಲ್, ಗಾಜಿನ ಬೌಲ್ ಇರುತ್ತಲ್ಲ, ಆ ಗಾಜಿನ ಬೌಲ್ನ ಒಳಗೆ ಹಾಕಿಟ್ಟು ರಾತ್ರಿಯ ಸಮಯದಲ್ಲಿ, ನರಕ ಚತುರ್ದಶಿ ಇರೋದ್ರಿಂದಾಗಿ ತುಂಬ ಅನುಕೂಲ. ರಾತ್ರಿಯ ಸಮಯದಲ್ಲಿ, ಅಮಾವಾಸ್ಯೆ ಇಂದಿನ ದಿನ ಕೂಡ ಆಗಿರುತ್ತೆ, ರಾತ್ರಿಯ ಸಮಯದಲ್ಲಿ ಗಾಜಿನ ಬೌಲ್ ತುಂಬ ಉಪ್ಪನ್ನು ತುಂಬಿಸಿ ಅದಕ್ಕೆ ಅರಿಶಿನ ಕುಂಕುಮವನ್ನು ಹಾಕಿ ಯಾರಿಗೂ ಕೂಡ ಕಾಣದಂತಹ ಜಾಗದಲ್ಲಿ ಇದನ್ನ ಇಡಬೇಕಾಗುತ್ತೆ. ಇಡೀ ರಾತ್ರಿ ಇದನ್ನ ಹೀಗೆ ಇಟ್ಟು ಅಮಾವಾಸ್ಯೆ ದಿನವೂ ಕೂಡ ಇದು ಹೀಗೆ ಇರಬೇಕು. ಅದರ ನಂತರದಲ್ಲಿ ಬಲಿಪಾಡ್ಯಮಿ ಬರುತ್ತೆ. ಆ ಬಲಿಪಾಡ್ಯಮಿಯ ದಿನ ಆ ಒಂದು ಉಪ್ಪನ್ನು ಯಾರೂ ತುಳಿಯದಂತಹ ಜಾಗಕ್ಕೆ ಅರಿಶಿಣ ಕುಂಕುಮವನ್ನು ಸೇರಿಸಿ ನೀವು ಅದನ್ನು ಆಚೆಗೆ ಬಿಸಾಡಬೇಕಾಗತ್ತೆ. ಈ ರೀತಿಯಾಗಿ ಮಾಡೋದ್ರಿಂದಾಗಿ ಮನೆಯಲ್ಲಿರುವಂತಹ ನೆಗೆಟಿವ್ ಎನರ್ಜಿಗಳೆಲ್ಲ ಅಟ್ರಾಕ್ಟ್ ಆಗಿರುತ್ತೆ ಆ ಬೌಲಲ್ಲಿರುವಂತಹ ಉಪ್ಪಿಗೆ. ಆಗ ನಿಮ್ಮ ಮನೆಯಲ್ಲಿ ಯಾವುದೇ ರೀತಿಯಾದಂಥ ನಕಾರಾತ್ಮಕವಾದಂತಹ ಒಂದು ದೋಷಗಳಿದ್ದಲ್ಲಿ ಅಥವಾ ಇನ್ಯಾವುದೇ ರೀತಿಯಾದಂತಹ ಹಣಕಾಸಿಗೆ ತೊಂದರೆ ಆಗ್ತಿದ್ದಲ್ಲಿ ಅದೆಲ್ಲವೂ ಕೂಡ ನಿವಾರಣೆ ಅನ್ನುವಂಥದ್ದಾಗ್ತದೆ. ಈ ಸೋಮವಾರ ಮಾಡ್ಕೊಳ್ಳೋಕ್ಕೆ ಬಹಳ ಅನುಕೂಲಕರವಾದಂತಹ ದಿನ ಆಗಿರೋದ್ರಿಂದಾಗಿ ಖಂಡಿತವಾಗಿ ಈ ಒಂದು ನರಕ ಚತುರ್ದಶಿಯ ದಿನ ಇದನ್ನು ಮಾಡಿಕೊಂಡು ಬಲಿಪಾಡ್ಯಮಿ ದಿನ ಆ ಒಂದು ಉಪ್ಪನ್ನು ಮನೆಯಿಂದ ಹೊರಗಾಕಿ. ಇನ್ನು ನಿಮಗೆ ನಿಮ್ಮ ಜೀವನದಲ್ಲಿ ಹೆಚ್ಚು ಸಮಸ್ಯೆಗಳಿದೆ, ಅದಕ್ಕೆ ಪರಿಹಾರ ಬೇಕು ಅಂದರೆ ಕೆಳಗೆ ಕಾಣ್ತಾ ಇರುವಂತಹ ಗುರೂಜಿಯ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಹಾಗೇನೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಇನ್ಸ್ಟಾಗ್ರಾಮ್ನಲ್ಲೂ ಕೂಡ ಫಾಲೋ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.